ಡಿಸಪಾಯಿಂಟ್ ಅಂದ್ರೆ ಈ ಮೂವಿ ಕಣ್ರಿ. ಕೊನೆಗೂ ಸೋಷಿಯಲ್ ಮೀಡಿಯಾದಲ್ಲೇ ಅವಳಿ ಮಾಡಿದಂಥ ಮತ್ತು ಪ್ರಮೋಷನ್ ಮಾಡಿದಂಥ ಸಿನಿಮಾ ಥಿಯೇಟ್ರಿಗೆ ತಲುಪ್ತು ಕೊನೆಗೂ. ಇವರು ಸೋಷಿಯಲ್ ಮೀಡಿಯಾದಲ್ಲಿ ಮಾಡಿದಂಥ ಪ್ರಮೋಷನ್ಸ್ ಅವಳಿ ನೋಡ್ಬಿಟ್ಟು ಇದ್ಯಾಕೋ ಪಿಕ್ಚರ್ ದಬಾಕಳಂಗಿದೆ ಅಂತಾನೆ ಅನ್ಸಿತ್ತು ನನಗೆ.
ನನ್ನ ಮೇಲೆ ಆಣೆ ಇಟ್ಟೇಳು.
ಅದ್ರ ಜೊತೆಗೆ ತುಂಬಾ ಓವರ್ ರೇಟೆಡ್ ಆಗಿ ಮಾಡ್ತಿದ್ದಾರೆ, ತುಂಬಾ ಬಿಲ್ಡಪ್ ಕೊಡ್ತಿದ್ದಾರೆ ಮತ್ತೆ ತುಂಬಾ ಒಂದು ಎಕ್ಸ್ಪೆಕ್ಟೇಷನ್ಸ್ ಕೊಡ್ತಿದ್ದಾರೆ ಅನ್ನೋ ಒಂದು ಭಯನೂ ಶುರುವಾಯ್ತು.
ಬರೀ ಇಂಥದೆಯಾ.
ಕೊನೆಗೂ ಬ್ಯಾಕ್ ಬೆಂಚರ್ಸ್ ಇವತ್ತು ರಿಲೀಸ್ ಆಗಿದೆ. ಅನ್ಫಾರ್ಚುನೇಟ್ಲಿ ಮೈಸೂರಲ್ಲಿ ಇದ್ದಿದ್ದೇ ಎರಡು ಮೂರು ಶೋ ಅಷ್ಟೇನೆ. ಸೊ ನಾನು ಒಂದು ಶೋನ ನೋಡ್ಕೊ ಬಂದೆ. ಮೂವಿ ನೇಮು ಬ್ಯಾಕ್ ಬೆಂಚಸ್ ಅಂತ ಇದ್ರು ಕೂಡ ಈ ಸಿನಿಮಾದ ಮೇನ್ ಕ್ಯಾರೆಕ್ಟರ್ಸ್ ಮೂವಿ ಸ್ಟಾರ್ಟಿಂಗ್ ಅಲ್ಲೇ ಫ್ರಂಟ್ ಬೆಂಚಸ್ ಅಲ್ಲಿ ಕೂತಿರ್ತಾರೆ. ನೀವು ಇದನ್ನ ಸ್ಪಾಯ್ಲರ್ಸ್ ಅಂತ ಅನ್ಕೋಬಹುದು, ಬಟ್ ಆದ್ರೆ ಈ ಸಿನಿಮಾದ ಕತೆ ಆ ಫ್ರಂಟ್ ಬೆಂಚಸ್ ಬ್ಯಾಕ್ ಬೆಂಚಸ್ ಹೆಂಗ್ ಆಗ್ತಾರೆ ಅನ್ನೋದೇ. ಸೊ ಈ ಸಿನಿಮಾದ ಸ್ಟೋರಿ ಲೈನ್ ಸ್ಕ್ರಿಪ್ಟ್ ಅಂತ ಬಂದ್ರೆ ನನಗೆ ರೈಟರ್ ಮೇಲೆ ಹೊಟ್ಟೆ ಉರಿಯುತ್ತೆ. ಏನಕ್ಕೆ ಅಂತ ಕೇಳಿದ್ರೆ, ಲಿಟ್ರಲಿ ಈ ಸಿನಿಮಾ ನೋಡಿದ್ಮೇಲೆ ಫ್ರಂಟ್ ಬೆಂಚಸ್ ಆಗಿರ್ಲಿ ಬ್ಯಾಕ್ ಬೆಂಚಸ್ ಆಗಿರ್ಲಿ ಈ ತರ ಅಂತೂ ನಾವು ಕಾಲೇಜ್ ಲೈಫ್ ನ ಎಂಜಾಯ್ ಮಾಡ್ಲಿಲ್ವಲ್ಲ ಅಂತ ಡಿಸಪಾಯಿಂಟ್ ಆಗೇ ಆಗುತ್ತೆ. ಏನಕ್ಕೆ ಅಂತಂದ್ರೆ ಈ ಸಿನಿಮಾ ಬರೀ ಕಾಮಿಡಿ ಅಂತ ಅಲ್ಲ, ಇದರಲ್ಲಿ ರೊಮ್ಯಾನ್ಸ್ ಕೂಡ ಇರೋದ್ರಿಂದ ಒಂದು ತುಂಬಾ ಚೆನ್ನಾಗಿ ಸ್ಟೋರಿ ಲೈನ್ ನ ತಗೊಂಡೋಗಿದ್ದಾರೆ. ಅದೊಂದು ಕಾರಣಕ್ಕೆ ನಂಗೆ ತುಂಬಾ ಇಷ್ಟ ಆಯ್ತು. ಜೊತೆಗೆ ಈ ಸಿನಿಮಾದ ಒಂದು ಸ್ಟಾರ್ಟಿಂಗ್ ಇಂದ ಎಂಡ್ ವರ್ಗು ಇವರು ಒಂದು ವಿ ಎಫ್ ಎಕ್ಸ್ ಅನಿಮೇಷನ್ ಏನ್ ಯೂಸ್ ಮಾಡಿದ್ದಾರೆ ಅದು ತುಂಬಾ ಎಂಗೇಜಿಂಗ್ ಆಗಿ ಮಡಗ್ತು ಅಂತಾನೆ ಹೇಳ್ಬೋದು. ಮತ್ತೆ ಈ ಸಿನಿಮಾದ ಪ್ರತಿಯೊಂದು ಕ್ಯಾರೆಕ್ಟರ್ಸ್ ಇಂಟ್ರಡಕ್ಷನ್ ಸ್ವಲ್ಪ ಡಿಫ್ರೆಂಟ್ ಆಗಿದ್ರು ಒಂದು ಮಜಾ ಕೊಡ್ತು ಅಂತಾನೆ ಹೇಳ್ಬೋದು. ನನಗಂತೂ ತುಂಬಾನೇ ಇಷ್ಟ ಆಯ್ತು. ಬಟ್ ನನಗೆ ತುಂಬಾ ಡಿಸಪಾಯಿಂಟ್ ಏನಂತ ಆಗಿದ್ದು ಅಂದ್ರೆ, ಲಿಟ್ರಲಿ ಇದೊಂದು ಸಿನಿಮಾ ರಿಲೀಸ್ ಆಗುತ್ತೆ ಹೆಂಗಾರು ಮಾಡಿ ಚೆನ್ನಾಗಿಲ್ಲ ಅಂತ ಏನಾದ್ರು ಹೇಳ್ಬಿಟ್ಟು ವ್ಯೂಸ್ ತಗೊಂಡ್ಬಿಡ ಅಂತ ಅನ್ಕೊಂಡೆ. ಬಟ್ ಏನ್ ಕೆಟ್ಟದಾಗ ಹೇಳಿ ಸಿನಿಮಾ ಬಗ್ಗೆ ಅಂತಾನೆ ಗೊತ್ತಾಗ್ತಿಲ್ಲ ನನಗೆ. ನನಗೆ ಕನ್ಫ್ಯೂಸ್ ಆಗ್ಬಿಟ್ಟಿದ್ದೀನಿ. ನನಗೆ ರೀಸೆಂಟ್ ಆಗಿ ರಿಲೀಸ್ ಆದಂತ ಮೂವಿಗಳನ್ನ ನೋಡ್ಬಿಟ್ಟು ನನಗೆ ಸಿನಿಮಾ ಥಿಯೇಟರ್ಲ್ಲೇ ಹೋಗಿ ಕುತ್ಕೊಂಡು ನೋ ಸಿನಿಮಾಗಳನ್ನ ನೋಡೋಕ್ಕೆ ಭಯ ಆಗ್ಬಿಟ್ಟಿತ್ತು. ಬಟ್ ಆದ್ರೆ ಆ ಮಧ್ಯದಲ್ಲಿ ಈ ಒಂದು ಸಿನಿಮಾ ಬಂದು ನನಗೆ ಲಿಟ್ರಲಿ ತುಂಬಾ ವೈಬ್ ಕೊಡ್ತು, ಒಳ್ಳೆ ವೈಬ್ಸ್ ಕೊಡ್ತು, ಒಳ್ಳೆ ಕಾಲೇಜ್ ವೈಬ್ಸ್ ಕೊಡ್ತು. ನಾನಂತೂ ಕಾಲೇಜ್ ಲೈಫ್ನ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಲಿಲ್ಲ, ಈ ಮೂವಿಗಂತೂ ಮಾಡಲೇ ಇಲ್ಲ. ಬಟ್ ಆದ್ರೂ ನಂದೇ ಆದಂಥ ವೇಯಲ್ಲಿ ನಾನು ಎಂಜಾಯ್ ಮಾಡಿದೆ. ಬಟ್ ಆದ್ರೆ ಈ ಮೂವಿ ನೋಡಿದ ಮೇಲೆ ನಾನು ಈ ಥರ ಎಂಜಾಯ್ ಮಾಡಬೇಕಾಗಿತ್ತು ಅಂತ ಒಂದು ಕಾನ್ಸೆಪ್ಟ್ ಕುತ್ಕೊಂತು ತಲೆಯಲ್ಲಿ. ಬಟ್ ಆದ್ರೂ ಡೈರೆಕ್ಟರು ಈ ಒಂದು ಕಾನ್ಸೆಪ್ಟ್ ಅಲ್ಲಿ ನಂಗೆ ನಿಜ ಹೇಳ್ಬೇಕು ಅಂತಂದ್ರೆ ರೀಸೆಂಟ್ ಆಗಿ ಒಂದು ರಾಮ್ ಕಾಮ್ ಆಗಿರ್ಬೋದು, ಇಲ್ಲ ಒಂದು ರಾಮಿಡಿ ಕಾಮಿಡಿ ಜಾನರ್ ಅಲ್ಲಿ ಬಂದಂತ ಸಿನಿಮಾಗಳಲ್ಲಿ ನನಗೆ ಹಾಸ್ಟೆಲ್ ಹುಡುಗರು ಬೇಕಾಗಿದ್ದಾರೆ, ಅದಾದ್ಮೇಲೆ ಬ್ಯಾಚುಲರ್ಸ್ ಪಾರ್ಟಿ, ಅದು ಬಿಟ್ರೆ ನನಗೆ ಇಷ್ಟವಾದಂಥ ಸಿನಿಮಾ ಬ್ಯಾಕ್ ಬೆಂಚರ್ಸ್. ಲಿಟ್ರಲಿ ನಾನು ನಾರ್ಮಲ್ ಆಗಿ ಬಂದಿರೋದೇ ಸಿನಿಮಾ ಹೆಂಗಿದ್ರು ಚೆನ್ನಾಗಿರಲ್ಲ ಅನ್ನೋ ಹೋಪ್ ಇಟ್ಕೊಂಡ್ಬಿಟ್ಟಿದ್ದೆ. ಬಟ್ ಆದ್ರೂ ಸಿನಿಮಾ ಹೋಗಿ ಕುತ್ಕೊಂಡು ನೋಡಿದ್ಮೇಲೆ ನನ್ಗೆ ಗೊತ್ತಾಯ್ತು ನನ್ನ ಎಕ್ಸ್ಪೆಕ್ಟೇಷನ್ಸ್ ವಾಸ್ ರಾಂಗ್ ಅಂತ. ಬಟ್ ಆದ್ರೂ it's a worthable watching ಅಂತ ನನಗೆ ಅನಿಸ್ತು. ಬಟ್ ಆದ್ರೂ ಈ ಒಂದು ಸಿಚುವೇಶನ್ಸ್ ಅಲ್ಲಿ ಈ ತರ ಒಂದು ಸಿನಿಮಾಗಳು ಬರ್ತಾ ಇರಬೇಕು. ಮತ್ತೆ ಡೈರೆಕ್ಟರ್ ನಾನು ಕೊಡೋ ಒಂದೇ ಒಂದು suggestion, just keep giving movies like this ಅಂತ ಹೇಳ್ತೀನಿ. ನಗ್ಸ್ತಾರಿ, ನಗ್ನಗ್ತಾ ಇರಬೇಕು ಎಲ್ಲರೂ.
ಮತ್ತೆ ಈ ಸಿನಿಮಾದಲ್ಲಿ ಬರೀ ರಾಮ್ ಕಾಮಿಡಿ ಮತ್ತೆ ರೊಮ್ಯಾನ್ಸ್ ಅಂತ ಏನಿಲ್ಲ, ಒಂದು ಚೆನ್ನಾಗಿರೋದು ಒಂದು ಸೆಕೆಂಡ್ ಹಾಫ್ ಅಲ್ಲಿ ಒಂದು ಪ್ಲಾಟ್ ಟ್ವಿಸ್ಟ್ ಕೂಡ ಮಡಗಿದ್ದಾರೆ. ಆ ಒಂದು ಪ್ಲಾಟ್ ಟ್ವಿಸ್ಟ್ ಕೂಡ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿ ಯುನೀಕ್ ಆಗೂ ಇತ್ತು, ತುಂಬಾ ಚೆನ್ನಾಗೂ ಇತ್ತು. ಮತ್ತೆ ಈ ಒಂದು ಸ್ಟೋರಿ ಟೆಲ್ಲಿಂಗ್ ಏನಿದೆ ಕಾನ್ಸೆಪ್ಟ್ ಚೆನ್ನಾಗಿದೆ. ಒಂದು ಸ್ಟಾರ್ಟಿಂಗ್ ಅಲ್ಲೇ ಅನ್ಎಕ್ಸ್ಪೆಕ್ಟೆಡ್ ಎಂಟ್ರಿ, ಲಿಟ್ರಲಿ ಈ ತರ ಎಂಟ್ರಿ ಇವರು ಒಬ್ರ ಕೈಲೇ ಕೊಡೋದಕ್ಕಾಗೋದು ನನ್ನ ಪ್ರಕಾರ. ಏನಕ್ಕೆ ಅಂದ್ರೆ ಮೇನ್ ಕ್ಯಾರೆಕ್ಟರ್ಸ್ ಯಾರು ಚಡ್ಡಿಲ್ ಕೊಡ್ತಾರೆ ಇಂಟ್ರೋನ? ಯಾರು ಕೊಡ್ತಾರೆ? ಯಾರು ಕೊಡಲ್ಲ ಆ ಚಡ್ಡಿಲಿ ಇಂಟ್ರೋನ.
Hats off to you. ಯಾರು ಮಾಡಕ್ ಸಾಧ್ಯ ಆಗಲ್ಲ. ಯಾವನ ಇದ್ದಾನಂತಲ್ಲಿ ರಾಜ್ಯದಲ್ಲಿಲ್ಲ, ದೇಶದಲ್ಲಿಲ್ಲ.
ಬಟ್ ಆದ್ರೂ ತುಂಬಾ ಒಂದು ಒಳ್ಳೆ ವೈಬ್ ಕೊಡ್ತು, ಒಂದು ಒಳ್ಳೆ ಫನ್ ಕೊಡ್ತು, ಅದಂತೂ ನಿಜ. ಒಂದು ಪೈಸಾ ವಸೂಲ್ ಸಿನಿಮಾ ಅಂತಾನು ನಾನು ಹೇಳ್ಬೋದು ನನ್ನ ಪ್ರಕಾರ. ಬಟ್ ಆದ್ರೂ ಮ್, ಆ, ಈಗಿನ ಒಂದು ಪರಿಸ್ಥಿತಿಲಿ ಆ, ಈ ಒಂದು ಸಿನಿಮಾಗೆ ಜಾಸ್ತಿ ಸ್ಕ್ರೀನಿಂಗ್ಸ್ ಕೊಟ್ಟಿಲ್ಲ, ಅದೊಂದೇ ಡಿಸಪಾಯಿಂಟ್. ಅದು ಬಿಟ್ರೆ ಈ ಸಿನಿಮಾಗೆ ರೆಸ್ಪಾನ್ಸ್ ಸಿಗ್ತಾ ಹೋದ್ರೆ ಖಂಡಿತವಾಗ್ಲು ಸ್ಕ್ರೀನಿಂಗ್ಸ್ ನ ಜಾಸ್ತಿ ಮಾಡ್ತಾರೆ, ಮಾಡಬೇಕು. ಈ ಸಿನಿಮಾನ ಪ್ರತಿಯೊಬ್ರು ನೋಡ್ಬೇಕು. ಬ್ಯಾಕ್ ಬೆಂಚರ್ಸ್ ಅನ್ನೋ ಪದಕ್ಕೆ ಈ ಒಂದು ಸ್ಕ್ರಿಪ್ಟ್, ಈ ಒಂದು ಡೈರೆಕ್ಟರ್ ಮತ್ತೆ ಈ ಒಂದು ರೈಟರ್, ಈ ಒಂದು ಸಿನಿಮಾ ಜೀವ ತುಂಬಿದೆ ಅಂತಾನೆ ಹೇಳ್ಬೋದು. ಏನಕ್ಕೆ ಅಂತಂದ್ರೆ hats off to the team. ಏನಕ್ಕೆ ಅಂದ್ರೆ ಪ್ರತಿಯೊಬ್ಬರಿಗೂ ಒಂದು ಬ್ಯಾಕ್ ಬೆಂಚರ್ಸ್ ಲೈಫ್ ಅಂತ ಒಂದು ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ, ಅದನ್ನೆಲ್ಲ ನೀವು ರೀಚ್ ಮಾಡಿದಿರಾ. But all the best team, ಚೆನ್ನಾಗಿ ಮಾಡಿದ್ರೆ ಸಿನಿಮಾನ. ಬಟ್ ಆದ್ರೂ ಆ, ಕಣ್ ಹೋಗಿ ಥಿಯೇಟರ್ಸ್ ಅಲ್ಲಿ ನೋಡಿ ಎಂಜಾಯ್ ಮಾಡಿ. ನೀವು ಕಾಲೇಜ್ ಲೈಫ್ನ ಎಂಜಾಯ್ ಮಾಡಿದ್ರೆ ಇಲ್ವೋ ಗೊತ್ತಿಲ್ಲ, ನೀವು ಬ್ಯಾಕ್ ಬೆಂಚರ್ಸ್ ಆಗಿದ್ರ ಅಂತ ಗೊತ್ತಿಲ್ಲ, ಬಟ್ ಆದ್ರೆ ಈ ಸಿನಿಮಾನ ನೀವು ಥಿಯೇಟರ್ಸ್ ಅಲ್ಲಿ ಖಂಡಿತವಾಗ್ಲೂ ಎಂಜಾಯ್ ಮಾಡ್ತೀರಾ. ಸೊ ಇಷ್ಟನ್ನ ಹೇಳ್ತಾ ನಾನು ಈ ರಿವ್ಯೂನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಗ್ನಗ್ತಾ ಇರಿ ಅಂತ ಹೇಳ್ತಾ ಸಿಗ್ತೀನಿ ಮುಂದಿನ ರಿವ್ಯೂಲಿ. ಸಿಗೋಣ.